ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ದಿನ ನಾನು ನಿಮಗೆ ಒಂದು ಹೊಸ ರೆಸಿಪಿನ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ಹೆಸರು ಬಂದ್ಬಿಟ್ಟು ಜೋಳದ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾದರೆ ಬನ್ನಿ, ತಡ ಮಾಡೋದು ಯಾಕೆ, ಇದನ್ನು ಯಾವ ಥರ ಮಾಡೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಮೊದಲನೇದಾಗಿ ನೀವೊಂದು ಪಾತ್ರೆನ ತೊಗೋಬೇಕು. ಪಾತ್ರೆನ ತೊಗೊಂಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಟ್ಟು, ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಇದು ನೀರಿನ ಲೋಟ. ಈ ನೀರಿನ ಲೋಟದಲ್ಲಿ 2 ಕಪ್ಪಷ್ಟು ನೀರನ್ನು ಇದಕ್ಕೆ ಹಾಕಬೇಕಾಗುತ್ತೆ. ಓಕೆ, ಸೊ ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಬಟ್ ಇಷ್ಟು ಈ ಥರದ ಲೋಟದಲ್ಲಿ 2 ಕಪ್ನಷ್ಟು ನೀರನ್ನು ತೊಗೊಂಡ್ಬಿಟ್ಟು ಪಾತ್ರೆಯಲ್ಲಿ ಹಾಕಬೇಕು. ಆಮೇಲೆ ಈ ನೀವು ಯಾವ ಕಪ್ಪಲ್ಲಿ ನೀವು ನೀರನ್ನು ತೊಗೊಂಡು ಹಾಕಿರ್ತೀರೋ ಅದೇ ಕಪ್ಪಲ್ಲೇ 1 ಕಪ್ಪಷ್ಟು ನೀವು ಹಿಟ್ಟನ್ನು, ಜೋಳದ ಹಿಟ್ಟನ್ನು ಹಾಕಬೇಕಾಗುತ್ತೆ. ಓಕೆ, ನಾನು ಅದನ್ನು ನಿಮಗೆ ತೋರಿಸ್ತೀನಿ. ನೀವು ಯಾವ ಕಪ್ ತೊಗೊತೀರೋ ಅದೇ ಕಪ್ಪಲ್ಲೇ ಹಿಟ್ಟನ್ನು ಹಾಕಬೇಕಾಗುತ್ತೆ. ಓಕೆ, ಆಮೇಲೆ ಈಗ ನೀರನ್ನು ನೀವು ಹಾಕಿದಾದಮೇಲೆ ಅದನ್ನು ನೀವೇನು ಮಾಡಬೇಕು ಅಂದರೆ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದಾದಮೇಲೆ ಕುದಿಸೋದಕ್ಕೆ ಕುದಿಯೋ ಟೈಮಲ್ಲೇ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಬಿಡಿ ಅದೇ ಟೈಮಲ್ಲೇ. ಓಕೆ, ಸೊ ಇನ್ನು ಅದು ಚೆನ್ನಾಗಿ ಕುದಿಬೇಕು. ನಾನು ಇವಾಗ ಕುದಿಯೋದಕ್ಕೆ ಇಟ್ಟಿದ್ದೀನಿ, ಇನ್ನು ಕುದಿಬೇಕು ಅದು ಚೆನ್ನಾಗಿ. ಓಕೆ, ನೋಡಿ ಫ್ರೆಂಡ್ಸ್, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ಒಂದು ಯಾವ ಲೋಟದಲ್ಲಿ ನೀವು ನೀರು ತೊಗೊಂಡಿರ್ತೀರೋ ಆ ಲೋಟದಷ್ಟು ನೀವು ಹಿಟ್ಟನ್ನು ಇದಕ್ಕೆ ಹಾಕಬೇಕಾಗತ್ತೆ. ಈಗ ನೋಡಿ, ಹಿಟ್ಟನ್ನು ಹಾಕ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಹಿಟ್ಟನ್ನು ಈ ಥರ ಹಾಕ್ಬಿಡಬೇಕು. ಆವಾಗ ಅದು ಚೆನ್ನಾಗಿ ಕುದ್ದು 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 ಅದೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಅಲ್ಲಿ ತನಕ ನೀವು ವೆಯ್ಟ್ ಮಾಡಬೇಕು. ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಅದು ಚೆನ್ನಾಗಿ ಅದು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಓಕೆ, ಅದು ಇಷ್ಟೇ. ಇದನ್ನು ಹಾಕ್ಬಿಟ್ಟು ನೀಟಾಗಿ ಅದು ಕುದಿಯೋದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಬಿಟ್ಬಿಡಿ. ಒಂದು 5 ಮಿನಿಟ್ಸ್ ಆ ಥರ ಬಿಟ್ಟರೆ ಅದನ್ನ ನೀಟಾಗಿ ಚೆನ್ನಾಗಾಗುತ್ತೆ. ಓಕೆ, ನೋಡಿ ಫ್ರೆಂಡ್ಸ್, ಇವಾಗ ಅದು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನೀವು ಒಂದು ಸೌಟ್ ತೊಗೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅಂಟಿಲ್ಲದೆ ಇರೋ ಥರ, ಲಮ್ಸ್ ಇಲ್ಲದೆ ಇರೋ ಥರ ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕಾಗತ್ತೆ. ನೀವು ನೋಡಿ ಯಾವ ಥರ ಮಿಕ್ಸ್ ಮಾಡ್ತಿದ್ದೀವಿ ಅಂತ. ಯಾವುದೇ ಥರದ ಗಂಟು ಕೂಡ ಬೀಳದೆ ಇರೋ ಥರ ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು.
ಓಕೆ ನೋಡಿ ಫ್ರೆಂಡ್ಸ್, ಇವಾಗ ನೀಟಾಗಿ ಇದಾಗಿದೆ. ಯಾವುದೇ ಥರ ಗಂಟು ಇಲ್ದಂಗೆ ನೀಟಾಗಿ ಇದನ್ನು ಕುಡಿಸ್ಕೊಂಡಿದ್ದೆ, ನೀಟಾಗಿ ಮಿಕ್ಸ್ ಮಾಡಿದೆ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ನಾದ್ತಾ ಇದ್ದಾರೆ. ಅಂದರೆ ನೀವು ಪಾತ್ರೆಯಲ್ಲಿ ನೀವೇನು ಅದನ್ನು ಚೆನ್ನಾಗಿ ಗಂಟಿಲ್ದಂಗೆ ಕುಡಿಸ್ತೀರಲ್ವ, ಅದು ಬಿಸಿ ಎಲ್ಲ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಅದನ್ನು ಒಂದು ಕಟ್ಟೆ ಅಥವಾ ಒಂದು ಹರಿವಾಣದಲ್ಲಿ ಆ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಆ ಹಿಟ್ಟಿಗೆ ಎಷ್ಟು ನಿಮಗೆ ಬೇಕಾಗುತ್ತೋ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬೇಕಾದರೆ ಒಂದಷ್ಟು ಜೋಳದ ಹಿಟ್ಟನ್ನೇ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಈ ಥರ ನಾದಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಆಮೇಲೆ ಯಾವುದೇ ಥರದ ಗಂಟು ಆ ಥರ ಏನೂ ಇಲ್ಲದೆ ಇರೋ ಥರ ನೀಟಾಗಿ ನಾದ್ಕೋಬೇಕಾಗತ್ತೆ. ನಿಮಗೆ ಏನೊಂದು ಸ್ವಲ್ಪ ಅದು ಗಟ್ಟಿ ಅನ್ನಿಸ್ತು ಅಂತ ಹೇಳಿದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು, ನೀವು ಅದನ್ನು ಮಾಡ್ಬೋದು. ಸೊ ಈ ಥರ ನೀವು ನೀಟಾಗಿ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋಬೇಕು ಅಂತ ಹೇಳಿದರೆ ಯಾವುದೇ ಥರದ ಗಂಟು ಇರಬಾರ್ದು, ಮತ್ತು ತುಂಬ ರಫ್ ಅಂತಲೂ ಅನಿಸ್ಬಾರ್ದು, ಗಟ್ಟಿಯಾಗೂ ಇದು ಮಾಡ್ಕೋಬಾರ್ದು. ಮೀಡಿಯಮ್ ಇದರಲ್ಲಿ ಸ್ಮೂತಾಗಿ ಮಾಡ್ಕೋಬೇಕು. ಈಗ ನೋಡಿ, ನೀವು ಆಲ್ಮೋಸ್ಟ್ ಇವಾಗ ಆಗ್ತಾಯಿದೆ. ಸೊ ನೀಟಾಗಿ ಎಷ್ಟು ಬೇಕೋ ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ಅಂತಂದು ಹೇಳಿದ್ರೆ ಹಿಟ್ಟು ಹಾಕ್ಕೋಬೋದು. ಬಟ್ ಅದನ್ನು ಕರೆಕ್ಟಾಗಿ ನೋಡ್ಕೊಂಬಿಟ್ಟು ನೀವು ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ನಾದಬೇಕು. ನೋಡಿ ಇವಾಗ ಆಲ್ಮೋಸ್ಟ್ ಆಗಿದೆ. ನಿಮಗೆ ಬೇಕು ಅಂದಾಗ ಒಂಚೂರು ನೀರನ್ನು ಕೈಗೆ ಹಚ್ಕೊಂಡು ಈ ಥರ ನೀಟಾಗಿ ನಾದಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ನಾದ್ತಾ ಇದ್ದಾರೆ ಅಂತ. ಎಲ್ಲಾದರೂ ನಿಮಗೆ ಗಂಟು ಅಂತ ಕಾಣಿಸಿದ್ರೆ ಮತ್ತೆ ಅದನ್ನು ನೀಟಾಗಿ ನಾದ್ಕೊಂಡು ಚೆನ್ನಾಗಿ ಮಾಡಬೇಕಾಗತ್ತೆ. ಓಕೆ, ಇವಾಗ ಇದು ಆಲ್ಮೋಸ್ಟ್ ಆಗಿ ಆಗಿದೆ. ಇನ್ನೂ ನಿಮ್ಗೆ ಏನಾದ್ರೂ ಒಂದು ಗಂಟಿದೆ ಆ ಥರ ಅಂತ ನಿಮ್ಗೆ ಅನಿಸಿದರೆ ಇನ್ನೊಂದು ಟೈಮ್ ನಾದ್ಕೋಬೋದು. ಸೊ ಇವಾಗ ಆಲ್ಮೋಸ್ಟ್ ಅದು ಆಗಿದೆ. ನೀವು ಅದನ್ನು ರೋಲ್ ಮಾಡ್ಕೊಂಬಿಟ್ಟು ನೀವು ಹುಳ್ಳಿಗಳನ್ನು ಮಾಡ್ಕೋಬೇಕಾಗತ್ತೆ ನೀಟಾಗಿ. ನೋಡಿ ಇವಾಗ ಆಲ್ಮೋಸ್ಟ್ ಅದೆಲ್ಲ ನಾದಿದ್ದೆಲ್ಲ ಆಗಿದೆ. ಈ ಥರ ನೀಟಾಗಿ ರೋಲ್ ಥರ ಮಾಡ್ಕೊಂಬಿಟ್ಟು ನೀವು ಕರೆಕ್ಟಾಗಿ ಒಂದೊಂದೇ ಸೈಜಿಗೆ ಮಾಡಬೇಕು ಅಂದರೆ ಚಾಕುಯಿಂದ ಅಥವಾ ಕೈಯಿಂದ ಮಾಡ್ಕೋಬೋದು, ಬಟ್ ಚಾಕುಯಿಂದ ನೀವು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಒಂದೊಂದೇ ಒಂದೊಂದೇ ಹುಳ್ಳಿಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಒಂದೊಂದೇ ಒಂದೊಂದೇ ಹುಳ್ಳಿಗಳನ್ನು ನೀಟಾಗಿ ಫುಲ್ ಮಾಡ್ಕೋಬೇಕಾಗತ್ತೆ.
ಓಕೆ, ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಉಳ್ಳಿಗಳನ್ನು ಕೂಡ ಮಾಡ್ಕೊಂಡಿದ್ದಾಗಿದೆ. ಈಗ ನೋಡಿ ಯಾವ ಥರ ರೊಟ್ಟಿ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ ಆ ಇದನ್ನು ತೊಗೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಬಡಿಬೇಕು. ಕೆಲವರೆಲ್ಲ ಪೂರ್ತಿಯಾಗಿ ದೊಡ್ಡದಾಗೋ ತನಕನೂ ಕೂಡ ಬಡಿತಾರೆ. ನಿಮಗೆ ಸ್ವಲ್ಪ ಸಣ್ಣದನ್ನಾಗಿ ಬಡ್ಕೊಂಬಿಟ್ಟು ಆಮೇಲೆ ನೀವು ರೋಲರ್ ತೊಗೊಂಬಿಟ್ಟು, ಅಂದರೆ ಲತ್ತುಡೆನ ತೊಗೊಂಬಿಟ್ಟು ನೀಟಾಗಿ ಉದ್ಬೋದು, ಆ ಥರನೂ ಮಾಡ್ಬೋದು. ಇವಾಗ ನೋಡಿ ನೀಟಾಗಿ ಈ ಥರ ತಟ್ತಾ ಇದ್ದಾರೆ. ಓಕೆ, ಇವಾಗ ಇಷ್ಟು ಚಿಕ್ಕದಾಗಿ ಲಟ್ಟಿಸ್ಕೊಂಬಿಟ್ಟು ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಲತ್ತುಡೆನ ತೊಗೊಂಬಿಟ್ಟು ನೀಟಾಗಿ ಉದ್ಕೋಬೇಕು. ನೋಡಿ ಈ ಥರ ನೀವು ಅಂದರೆ ಅರ್ಗನ್ನ ಎಡ್ಜನ್ನು ನೀವು ಉದ್ಕೊತ ಹೋದರೆ ಅವಾಗ ನೀಟಾಗಿ ಅದು ಅಗಲ ಆಗ್ತಾ ಬರುತ್ತೆ. ನೋಡಿ ಇವಾಗ ಇದು ಆಲ್ಮೋಸ್ಟಾಗಿ ದೊಡ್ಡದಾಗಿ ಆಗಿದೆ. ಓಕೆ, ಇದಾಯಿತು. ಸೊ ಈ ಥರ ನೀವು ರೊಟ್ಟಿನ ಉಟ್ಕೊಂಡು ಇದು ಮಾಡಬೇಕಾಗುತ್ತೆ. ಸೊ ನಾನು ನಿಮಗೆ ಇನ್ನೊಂದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಈ ಥರ ಉಳ್ಳಿನ ತೊಗೊಂಡು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಬಿಟ್ಟು ಈ ಥರ ಉಳ್ಳಿ ಮಾಡಿಕೊಂಡು ಹಿಟ್ಟನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಈ ಥರ ತಟ್ಟಬೇಕು. ಇವಾಗ ಅರ್ಧಕ್ಕೆ ತಟ್ಕೊಂಬಿಟ್ಟು ನೀಟಾಗಿ ರೌಂಡಕ್ಕೆ ನೀವು ಇವಾಗ ಅರ್ಗನ್ನ ಉದ್ಕೊತ ಹೋದರೆ ಅದು ತುಂಬ ದೊಡ್ಡದಾಗ್ತಾ ಹೋಗುತ್ತೆ. ಈಗ ನೋಡಿ ಅದು ದೊಡ್ಡದಾಗ್ತಾ ಹೋಗ್ತಾ ಇದೆ. ಸೊ ಈ ಥರ ನೀವು ಉದ್ದಿ ಉದ್ದಿ ಇಟ್ಕೊಂಬಿಟ್ಟು ಒಂದು ಪ್ಲೇಟಲ್ಲಿ ಅಥವಾ ಒಂದು ಸೈಡಲ್ಲಿ ನೀವು ಇಟ್ಕೋಬೇಕಾಗುತ್ತೆ. ಸೊ ಒಂದು ಸತಿ ಎಲ್ಲ ಉದ್ಕೊಂಡಾದಮೇಲೆ ನೆಕ್ಸ್ಟು ಯಾವ ಥರ ಬೇಯಿಸ್ಬೇಕು, ಬೇಯಿಸೋದನ್ನು ಕೂಡ ಮಾಡ್ಬೋದು. ಇವಾಗ ಫಸ್ಟ್ ಏನಂತ ಹೇಳಿದ್ರೆ ನೀಟಾಗಿ ಎಲ್ಲವನ್ನೂ ಉದ್ಕೊಂಬಿಟ್ರೆ ಆಮೇಲೆ ನಿಮಗೆ ಬೇಯಿಸೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾದರೆ ಬನ್ನಿ ಯಾವ ಥರ ಬೇಯಿಸೋದು ಅನ್ನೋದನ್ನು ನಾವು ನೋಡ್ಕೊಳ್ಳೋಣ. ಸೊ I hope ನಿಮಗೆ ಇವಾಗ ಅರ್ಥ ಆಗಿದೆ ಯಾವ ಥರ ಉದ್ದಬೇಕು, ಯಾವ ಥರ ಮಾಡಬೇಕು ಅಂತ. ಸೊ ಹಾಗಾದರೆ ಬನ್ನಿ ಯಾವ ಥರ ಬೇಯಿಸೋದು ಅನ್ನೋದನ್ನು ನೋಡ್ಬಿಡೋಣ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಆಗಿದೆ. ಈಗೆಲ್ಲ ಎಷ್ಟೊಂದು ರೊಟ್ಟಿಗಳು ಆಗಿದೆ. ಇವಾಗ ಫಸ್ಟ್ ಏನಂತ ಹೇಳಿದ್ರೆ ಹಂಚು ಚೆನ್ನಾಗಿ ಕಾದ ಮೇಲೆ ನೀವು ರೊಟ್ಟಿನ ಹಂಚು ಮೇಲೆ ಹಾಕಬೇಕಾಗುತ್ತೆ. ಓಕೆ, ಸೊ ಹಾಕಿದಾದಮೇಲೆ ನೀವು ಯಾವ ಕಡೆ ಹಿಟ್ಟಿಂದು ಮುಖ ಜಾಸ್ತಿ ಇರುತ್ತಲ್ವ ಆ ಭಾಗವಾಗಿ ಮೇಲ್ಗಡೆ ಹಾಕಬೇಕು ಅದನ್ನು. ಓಕೆ, ಅದ್ರ ಮೇಲ್ಗಡೆ ಒಂದು ಬಟ್ಟೆ ತೊಗೊಂಬಿಟ್ಟು ಕಾಟನ್ ಬಟ್ಟೆನ ಅದರಲ್ಲಿ ನೀವೇನು ಮಾಡಬೇಕು ಅಂದರೆ ನೀಟಾಗಿ ನೀರನ್ನು ಹಚ್ಚಬೇಕಾಗುತ್ತೆ. ಈ ಥರ ನೀವು ನೋಡ್ತಾ ಇರ್ಬೋದು, ಅದು ಆಲ್ಮೋಸ್ಟಾಗಿ ಬೇಯ್ತಾ ಇದೆ. ಈಗ ಇದು ಚೆನ್ನಾಗಿ ಇದಾಗ್ತಾ ಇದೆ ಇವಾಗ. ಸೊ ಇವಾಗ ಇದೆಲ್ಲ ಚೆನ್ನಾಗಿ ಆದಮೇಲೆ ಅದನ್ನು ತಿರುವಿ ಹಾಕಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಇದಾಗಿದೆ, ಇದನ್ನು ತಿರುವಾಕ್ತಾ ಇದ್ದೀವಿ. ಈಗ ನೋಡಿ ಇಲ್ಲೆಲ್ಲ ಕೆಳಗಡೆ ಬೆಂದಿದೆ, ಇವಾಗ ಮೇಲೆ ಹಾಕಿದ್ದೀವಿ ಅದನ್ನು. ಇವಾಗ ಇದನ್ನು ಅಷ್ಟೇ ಕೆಳಗಡೆ ನೀಟಾಗಿ ಅದು ಬೇಯಬೇಕು. ಈಗ ನೋಡಿ ಫ್ರೆಂಡ್ಸ್, ಇನ್ನೊಂದನ್ನು ಹೆಂಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಹಿಟ್ಟಿನ ಮುಖ ಮೇಲ್ಗಡೆ ಮಾಡಿ ಹಾಕಬೇಕು. ಅದರ ಮೇಲ್ಗಡೆ ಈ ಥರ ನೀರನ್ನು ನೀಟಾಗಿ ಹಾಕಬೇಕಾಗುತ್ತೆ, ಹಚ್ಬೇಕಾಗುತ್ತೆ ನೀಟಾಗಿ. ಪೂರ್ತಿ ಎಲ್ಲದಕ್ಕೂ ಕೂಡ ನೀಟಾಗಿ ಹಚ್ಚಬೇಕು. ತುಂಬ ನೀರು ತೊಗೊಂಡು ಇದು ಮಾಡಬೇಡಿ, ಸ್ವಲ್ಪ ನೀರು ತೊಗೊಂಡು ಅದನ್ನು ಸ್ವಲ್ಪ ಹಿಂಡ್ಬಿಟ್ಟು ಅದಕ್ಕೆ ಹಚ್ಚಬೇಕಾಗುತ್ತೆ. ಓಕೆ, ಈಗ ನೋಡಿ ಫ್ರೆಂಡ್ಸ್, ಇದು ಕೆಳಗಡೆದಾಗಿದೆ, ಈ ಥರ ತಿರುವಾಕಬೇಕು. ಸೊ ನೀಟಾಗಿ ಇದು ಬೇಯ್ತಾ ಇದೆ. ಆಲ್ಮೋಸ್ಟ್ ಇದೆಲ್ಲ ಎಡ್ಜೂ ಕೂಡ ನೀಟಾಗಿ ಬೇಯಬೇಕಾಗತ್ತೆ. ಬೇಯೋ ತನಕ ನೀವು ಸ್ವಲ್ಪ ಚೆನ್ನಾಗಿ ಇದು ಮಾಡಬೇಕು. ಅಂದರೆ ಈ ಥರ ನೀವು ಹಿಂಗೆ ತಿರುಗಿಸಿದ್ರು ಕೂಡ ಈ ಥರ ತಿರುಗಿಸ್ಕೋಬೋದು. ಇವಾಗ ಆಲ್ಮೋಸ್ಟ್ ಆಗಿದೆ ಇದು. ಎಲ್ಲಾದರೂ ಇದಾಗಿಲ್ಲ ಅಂದರೆ ಈ ಥರ ತೆಗ್ದು ತೆಗ್ದು ನೀವು ಇದು ಮಾಡಬೇಕಾಗತ್ತೆ, ಪ್ರೆಸ್ ಮಾಡಬೇಕು ಈ ಥರ. ಎಲ್ಲಿ ಬೆಂದಿಲ್ವೋ ಅಥವಾ ಈ ಥರ ಉಬ್ಬರುತ್ತೆ. ಓಕೆ, ಇದು ಇವಾಗ ಆಲ್ಮೋಸ್ಟಾಗಿ ಆಗಿದೆ, ತೆಗೆದು ಬಿಡ್ಬೇಕು ಇವಾಗ. ಸೊ ಇದೇ ಥರನೇ ನೀವು ರೊಟ್ಟಿನ ಒಂದೊಂದನ್ನೇ ಒಂದೊಂದೇ ಹಾಕಿ ಹಾಕಿ ಬೇಯಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ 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 ನೀವು ಒಂದು ಬೇಷನಲ್ಲಿ ಇಟ್ಕೋಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಎಷ್ಟೊಂದು ರೊಟ್ಟಿಗಳಾಗಿದೆ. ಸೊ I hope ನಿಮಗೆ ಇದು ಇಷ್ಟ ಆಯಿತು ಅಂತ ನಾನು ಅಂದ್ಕೊತೀನಿ. ಇದೇ ಥರನೇ ನೀವು ರೊಟ್ಟಿ ಮಾಡಿಕೊಂಡು, ಜೋಳದ ರೊಟ್ಟಿ ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು. ಓಕೆ, ಸೊ I hope ನಿಮಗೆ ಇದು ಇಷ್ಟ ಆಯಿತು ಅಂತ ನಾನು ಅಂದ್ಕೊತೀನಿ. ಇದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗಾದರೆ ನಾನು ಮತ್ತೊಂದು ಹೊಸದಾಗಿರುವಂಥ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತೀನಿ. Thank you so much.